ನಾವಿಂದು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಗ್ರಾಮದಲ್ಲಿ ಬಂದಿದ್ದೀವಿ. ಮಳಖೇಡ್ ಅಂದರೆ ಥಟ್ಟನೆ ನಮಗೆ ನೆನಪಾಗೋದು ರಾಷ್ಟ್ರಕೂಟರು. ಈ ರಾಷ್ಟ್ರಕೂಟರು ಎಂಟನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೆ ದೀರ್ಘಾಡಳಿತವನ್ನು ಆಳಿದವರು. ಇಂದು ಅದೇ ರಾಷ್ಟ್ರಕೂಟರು ನಿರ್ಮಿಸಿರುವಂಥ ಏನು ರಾಷ್ಟ್ರಕೂಟರ ಒಂದು ಕೋಟೆ ಇದೆ, ಮಳಖೇಡ ಕೋಟೆ ಅಂತಿದೆ. ಮಳಖೇಡ ಕೋಟೆ ಇಂದಿನ ದುಸ್ಥಿತಿ ನೋಡಿದರೆ ತುಂಬ ಕೆಟ್ಟದಾಗಿದೆ. ಈ ಒಂದು ಬೃಹತ್ ಮಳಖೇಡ ಕೋಟೆಯಲ್ಲಿ ನಿತ್ಯವೂ ನೋಡಿದರೆ ತುಂಬ ಗಲೀಜು. ಇಲ್ಲಿ ಕೋಟೆಯ ಸುತ್ತಮುತ್ತಲು ಶೌಚಾಲಯ ಮಾಡೋದಾಗಲಿ, ಒಳಗಡೆ ಕೋಟೆಯ ಒಳಗಡೆ ಗಿಡ ಗಂಟಿಗಳು ಎಲ್ಲ ಬೆಳೆದಿದ್ದಾವೆ. ಇಲ್ಲೆಲ್ಲ ಧೂಮ್ರಪಾನ ಮಾಡ್ತಾರೆ. ಇಂಥ ಅನೇಕ ಚಟುವಟಿಕೆಗಳು ಇಲ್ಲಿ ನಡೀತಾ ಇದ್ದಾವೆ. ಇಂಥವುಗಳನ್ನು ತಡೆಗಟ್ಟಲು ಸರ್ಕಾರ ಕ್ರಮ ಕೈಗೊಳ್ಳಬೇಕಾದ ಒಂದು ದಿಟ್ಟ ನಿರ್ಧಾರ ಮಾಡಬೇಕಾಗಿದೆ. ಇದ್ರ ಜೊತೆಗೆ ಜನಪ್ರತಿನಿಧಿಗಳು ಕೂಡ ಇದಕ್ಕೆ ಜಾಸ್ತಿ ಆಸಕ್ತಿ ತಗೊಂಡು ಅಭಿವೃದ್ಧಿ ಪಡಿಸೋಕ್ಕೆ ಮುಂದೆ ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ನಮ್ಮ ಮಳಖೇಡ ಕೋಟೆ ಬಗ್ಗೆ ಸ್ಥಳೀಯರು ಮತ್ತು ಹೋರಾಟಗಾರರು ಜೊತೆಗೆ ಇತಿಹಾಸಕಾರರು ಏನು ಹೇಳ್ತಾರೆ ಕೇಳೋಣ.
ಕನ್ನಡ ನಾಡಿನ ಬಹುಶ್ರೇಷ್ಠ ಮನೆತನಗಳಲ್ಲಿ ಒಂದಾದ ರಾಷ್ಟ್ರಕೂಟರ ರಾಜಧಾನಿಯನ್ನು ನಾವು ಇತಿಹಾಸಕಾರರು ಮತ್ತು ಸಾಂಸ್ಕೃತಿಕ ಅಧ್ಯಯನಕಾರರು ಹಲವಾರು ನಗರಗಳನ್ನು ಗುರುತಿಸಿ ಕೆಲವೇ ಕೆಲವು ನಗರಗಳನ್ನು ರಾಜಧಾನಿ ಪಟ್ಟಣಗಳನ್ನಾಗಿ ಮಾಡಿದಲ್ಲಿ ಅದರಲ್ಲಿ ಮಾನ್ಯಖೇಟವೂ ಒಂದು. ಮಾನ್ಯಖೇಟವನ್ನು ನಾವು ಮಳಖೇಡ ಎಂದೂ ಕರೆಯುತ್ತೇವೆ. ಇದಕ್ಕಿಂತ ಮೊದಲು ನಾವು ಇವತ್ತಿನ ಎಲ್ಲೋರ, ಮಯೂರಖಂಡಿ, ಮಾನ್ಯಖೇಟ ಮತ್ತು ಹಾವೇರಿ ಜಿಲ್ಲೆಯ ಬಂಕಾಪುರನ್ನು ಈ ನಾಲ್ಕು ರಾಜಧಾನಿ ನಗರಗಳಾಗಿ ರಾಷ್ಟ್ರಕೂಟರು ಆಳ್ವಿಕೆ ಮಾಡಿದರು. ಆದರೆ ಬದಾಮಿ ಚಾಳುಕ್ಯರ ನಂತರ ಬದಾಮಿ, ಐಹೊಳೆ, ಪಟ್ಟದಕಲ್ಲು ಈ ರಾಜಧಾನಿ ಪಟ್ಟಣಗಳನ್ನಾಗಿ ಆಳ್ವಿಕೆ ಮಾಡಿದ ಬದಾಮಿ ಚಾಳುಕ್ಯರ ನಂತರ ವಿಶ್ವದ ನಾಲ್ಕು ಮಹಾನ್ ಸಾಮ್ರಾಜ್ಯಗಳಲ್ಲಿ ಒಂದಾದ ರಾಷ್ಟ್ರಕೂಟರು ಮಾನ್ಯಖೇಟವನ್ನು ದಕ್ಕನಿನ ಹೃದಯ ಭಾಗದವಾದ ಕಾಗಿಣ ಭೀಮಾ ನದಿಯ ಉಪನದಿಯಾದ ಕಾಗಿಣಾ ನದಿ ದಂಡೆಯ ಮೇಲೆ ಮಾನ್ಯಖೇಟ ನಗರವನ್ನು ಮೂರನೇ ಗೋವಿಂದನ ಮಗ ಅಮೋಘ ವರ್ಷನ ಸ್ಥಾಪಿಸಿ ಇಡೀ ಜಗತ್ತಿನ ನಾಲ್ಕು ಸಾಮ್ರಾಜ್ಯಗಳಲ್ಲಿ ಒಂದು ಸುಲೇಮಾನ್, ಅರಬ್ ಯಾತ್ರಿಕ ಸುಲೇಮಾನನ ಪ್ರಕಾರ ಹಲವಾರು ರೀತಿಯ ಉದಾಹರಣೆಗಳನ್ನು ಸುಲೇಮಾನ್ ಕೊಡ್ತಾನೆ. ಆದರೆ ಕಾರಣ ಯಾಕೆ ನಮಗೆ ಬೇರೆ ರಾಜಧಾನಿ ಪಟ್ಟಣಗಳಿಗಿಂತ ಈ ಮಾನ್ಯಖೇಟ ಜಲ್ದಿ ನಾಶವಾಯಿತು? ಆರಂಭಿಕ ಮಧ್ಯಕಾಲೀನ ಯುಗದಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅದರಲ್ಲಿ ಪಾರಮಾರರು, ರಾಷ್ಟ್ರಕೂಟರು, ಬಂಗಾಲದ ಪಾಲರು ಸತತವಾಗಿ ಯುದ್ಧಗಳನ್ನು ಆಡ್ತಿರ್ತಾರೆ. ಕಾರಣ ಆ ಯುಗನೇ ಆಗಿತ್ತು. ಎಂಟು, ಒಂಬತ್ತು ಮತ್ತು ಹತ್ತನೇ ಶತಮಾನ ಅರ್ಲಿ ಮಿಡಿವಲ್ ಏಜ್ ಅಂತ ಕರಿತೀವಿ. ಹಾಗಾಗಿ ಈ ಟ್ರೈಪಟರಿ ಸ್ಟ್ರಗಲಲ್ಲಿ, ಈ ತ್ರಿಕೂಟ ಕದನದಲ್ಲಿ ಚೋಳರು ಮತ್ತು ಪಾರಮಾರರು ನಿರಂತರವಾಗಿ ಮಾನ್ಯಖೇಟದ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಹಲವಾರು ರೀತಿಯ ನಾಶಗಳನ್ನು ನಾವು ನೋಡ್ಬೋದು. ತದನಂತರ ಬಂದ ಬಹುಮನಿಯರು ಮತ್ತು ಆದಿಲ್ ಶಾಹಿಗಳು ಮತ್ತು ಮೊಘಲರು ಮತ್ತು ಮೊಘಲರ ನಂತರ ಹೈದರಾಬಾದ್ ನಿಜಾಮರು ಕಂಟಿನ್ಯೂಸ್ಲಿ ನಿಮಗೆ ಈ ರಾಜಧಾನಿ ಪಟ್ಟಣದ ಸಾಂಸ್ಕೃತಿಕ ವಲಯಕ್ಕೆ ಅವರ ದಾಖಲೀಕರಣದ ಮುಖಾಂತರ ನೀವು ರಾಜಕೀಯ ವಲಯದಲ್ಲಿ ಕಾಣ್ಬೋದು. ಕಾರಣ ಇಷ್ಟೇ, ರಾಷ್ಟ್ರಕೂಟರು ಕನ್ನಡ, Karnataka, ಕನ್ನಡಿಗ ಎಂಬ ಸಾಂಸ್ಕೃತಿಕ ವಲಯಗಳನ್ನು ಸೃಷ್ಟಿ ಮಾಡಿ ಜಾಗತಿಕ ಒಂದು ಪರಿಚಯವನ್ನು ನೀಡಿದರು. ಕಾರಣ ಕನ್ನಡ ಕಾವೇರಿಯಿಂದ ಮತ್ತು ಗೋದಾವರಿ ಎಂಬ ಒಂದು ಭಾವನಾತೀತ ಪರಿಕಲ್ಪನೆಯ ಒಳಗೆ ರಾಜ್ಯವನ್ನು ಕಟ್ಟಲಿಕ್ಕೆ ಅಮೋಘ ವರ್ಷ ಯಾವ ರೀತಿ ಸುಮಾರು ಅರವತ್ತಕ್ಕಿಂತ ಹೆಚ್ಚು ಆಳ್ ಅರವತ್ತಕ್ಕಿಂತ ಹೆಚ್ಚು ವರ್ಷ ಆಳ್ವಿಕೆ ಮಾಡಿದ. ಹಾಗಾಗಿ ಜಗತ್ತಿನ ಕೆಲವೇ ಕೆಲವು ಶಾಂತಿದೂತರ ಅರಸರಲ್ಲಿ ಅಮೋಘ ವರ್ಷನು ಒಂದಾಗಿದ್ದ. ಆದರೆ ಅವನು ಆಳ್ವಿಕೆ ಮಾಡಿದ ರಾಜಧಾನಿ ಇವತ್ತು ಹಾಳು ಕೊಂಪೆಯಾಗಿದೆ. ಕಾರಣ ಸತತ ಸರ್ಕಾರಗಳ ನಿರ್ಲಕ್ಷ್ಯದಿಂದ ಸುಮಾರು ಸ್ವತಂತ್ರದ ನಂತರ ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವತಂತ್ರ ನಂತರ ಹಲವಾರು ಸರ್ಕಾರಗಳು ಇತ್ತೀಚಿನವರೆಗೆ ಇಪ್ಪತ್ತು ಇಪ್ಪತ್ತಾರರವರೆಗೂ ನಮ್ಮ ಸರ್ಕಾರಗಳು ಎಷ್ಟು ನಿರ್ಲಕ್ಷ್ಯ ಮಾಡಿದಾವಂದರೆ, ಅದು ಎಸ್ಪೆಷಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬದಾಮಿ ಚಾಲುಕ್ಯರಾಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಕಲ್ಯಾಣದ ಚಾಲುಕ್ಯರಾಗಿರ್ಬೋದು ಮತ್ತು ಬಹಮನಿ ಅರಸರಾಗಿರ್ಬೋದು, ಹೈದರಾಬಾದ್ ನಿಜಾಮರಾಗಿರ್ಬೋದು, ಆದಿಲ್ ಶಾಹಿಗಳಾಗಿರ್ಬೋದು, ಅವರು ಕಟ್ಟಿದ ಹಲವಾರು ಪಾರಂಪರಿಕ ಕಟ್ಟಡಗಳನ್ನು ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಿಮಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅತ್ಯಂತ ಮೌಲ್ಯಯುತವಾದ ಪಾರಂಪರಿಕ ಕಟ್ಟಡಗಳು ನಮಗೆ ಕಣ್ಮರೆಯಿಂದ ದೂರ ಸರಿತಾ ಇವೆ. ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾದ ನಿಡುಗುಂದ, ಹಂದರ್ಕಿ ಮತ್ತು ಮಿರಿಯಾಣ ಮತ್ತು ಸೇಡಮ್ಮು ಮತ್ತು ಊಡಿಗಿ ಅಂತೇಳಿ ಒಂದು ಊರಿದೆ ಅಲ್ಲಿ. ಮತ್ತು ಅದು ಎಸ್ಪೆಷಲಿ ನಮ್ಮ ಈ ಮಳಖೇಡವನ್ನೇ ಯಾಕೆ ನಿರ್ಲಕ್ಷ್ಯಕ್ಕೆ ಒಳಗಾಯಿತು? ಚಾರಿತ್ರಿಕವಾಗಿ ಮಳಖೇಡವನ್ನು ಹೈದರಾಬಾದ್ ನಿಜಾಮನವರೆಗೂ ಒಂದು ಸುಸಜ್ಜಿತ ನಗರವಾಗಿತ್ತು. ಆದರೆ ತದನಂತರದ ಸರ್ಕಾರಗಳು ಕಂಪ್ಲೀಟ್ಲಿ ನಿರ್ಲಕ್ಷ್ಯ ವಹಿಸಿದ್ವು. ಕಾರಣ ಬದಾಮಿ ಚಾಲುಕ್ಯರ ಹಾಗೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಆಗಿರ್ಬೋದು ಮತ್ತು ರಾಜ್ಯ ಪುರಾತತ್ವ ಇಲಾಖೆಗಳ ಇಲಾಖೆಗಳು ನಿರಂತರವಾಗಿ ಈ ಭಾಗದ ಈ ಭಾಗಕ್ಕೆ ನಿರ್ಲಕ್ಷ್ಯ ವಹಿಸಿದ್ವು. ಕಾರಣ ಪ್ರವಾಸೋದ್ಯಮ ಇಲಾಖೆಯೂ ಕೂಡ ಈ ಭಾಗಕ್ಕೆ ಅಷ್ಟೊಂದು ಯಾವುದೇ ರೀತಿಯ ಪ್ರೋತ್ಸಾಹ, ಧನ ಮತ್ತು ಮಾನವ ಸಂಪನ್ಮೂಲಗಳನ್ನು ಒದಗಿಸಿದ ಕಾರಣ ಇವತ್ತಿನವರೆಗೂ ಯಾವುದೇ ರೀತಿಯ ಅಲ್ಲಿ ನಾವು ಡೆವಲಪ್ಮೆಂಟ್ ಆಗ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ನಮ್ಮ ಮಳಖೇಡದಲ್ಲಿ ಹಲವಾರು ರೀತಿಯ ಮಳಖೇಡ ರಾಷ್ಟ್ರಕೂಟರ ಉತ್ಸವ ಮಾಡ್ಬೋದು, ಮಳಖೇಡದಲ್ಲಿ ಒಂದು ವಸ್ತು ಸಂಗ್ರಹಾಲಯ ಮಾಡ್ಬೋದು, ಮಳಖೇಡ ಕೋಟೆಯನ್ನು ಅಭಿವೃದ್ಧಿ ಮಾಡ್ಬೋದು. ಅದನ್ನು ಒಂದು ಜಾಗತಿಕ ಸ್ವರೂಪವನ್ನು ಪಡೆಯಲು ಕರ್ನಾಟಕ ಸರ್ಕಾರ ಹೆಚ್ಚಿನ ಒಂದು ಅನುದಾನವನ್ನು ಬಿಡುಗಡೆ ಮಾಡಿದರೆ ಅದು ಇವತ್ತಿನ ಸ್ಥಳೀಯ ಆರ್ಥಿಕತೆಗೆ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಅತ್ಯಂತ ಹೆಚ್ಚಾಗಿ ಕನ್ನಡ ಮತ್ತು ಕನ್ನಡಿಗರಿಗೆ ಮತ್ತು ಕರ್ನಾಟಕಕ್ಕೆ ಒಂದು ಅತ್ಯಂತ ಅಮೂಲ್ಯವಾದ ಪರಂಪರೆಯ ಕಟ್ಟಡವನ್ನು ನಾವು ನಿರ್ಮಿಸಬಹುದು, ಮರು ನಿರ್ಮಿಸಬಹುದು ಅಂಥೇಳಿ ಹೇಳ್ತಾ, ನಾನು ಅಸ್ಲಂ ವಾಲಿಕಾರ್ ಅಂಥೇಳಿ ಖಾಜಾ ಬಂದೇನವಾಜ್ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರ ಇತಿಹಾಸ ವಿಭಾಗದಿಂದ.
ಪಾರ್ಟಿಯಲ್ಲಿ ಏನಪ್ಪ ಅಂದ್ರೆ ಭಾಳಷ್ಟು ಜನ ಏನಪ್ಪ ಅಂದ್ರೆ ಎಲ್ಲ ಆ ಕಡೆ ಲ್ಯಾಟ್ರಿಂಗ್ ಹೋಗೋದು, ಅಲ್ಲಿ ಏನಪ್ಪ ಅಂದ್ರೆ ಕುಡಿಲಾಕ ಜನರು ಹೋಗಿ ಕುಡ್ಲಾಕ ಮಾಡ್ಲಾಕ ಹೋಗೋದು ಎಲ್ಲ ಹಿಂಗೆ ಜರ ಗಲೀಜು ಮಾಡ್ತಾಯಿದ್ದಾರೆ. ಈಗ ಒಂದು ಕೆಲಸ ನಡೆದಿತ್ತು, ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು ಕೆಲಸ ಮತ್ತು ಬ್ರೇಕ್ ಆಗ್ಯದ. ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ವೈದ್ಯಕೀಯ ಶಿಕ್ಷಣ ಸಚಿವರು, ಅವ್ರಿಗೆ ಕೈ ಮೇಲೆ ಏನಪ್ಪ ಅಂದ್ರೆ ಪಾರ್ಟಿದು ಬ ಸಪೋರ್ಟ್ ಬಜೆಟ್ ಇಟ್ಟು ಕೆಲಸ ಚಾಲೂ ಮಾಡ್ಯಾರ. ಈಗ ಮತ್ತು ಒಂದು ಇಪ್ಪತ್ತೈದು ದಿನ ಆಯಿತು ಕೆಲಸ ಜರ ಬ್ರೇಕ್ ಆಗ್ಯದ. ಅದು ಎದಕ್ಕೆ ಕಾರಣಕ್ಕಾಗ್ಯದೋ ಗೊತ್ತಿಲ್ಲ ನಮ್ಗೆ. ಅದು ಏನಪ್ಪ ಅಂದ್ರೆ ಚಲೋ ಚಲೋ ಇದು ಆಗ್ಬೇಕು ರೀ, ಗಾರ್ಡನ್ ಗಿಡನ್ ಚಂದ ಸುತ್ತ ಕೋಟೆಯಾಗಿ ಗಾರ್ಡನ್ ಗಿಡನ್ ಚಂದ ಆಯ್ತಪ್ಪ ಅಂದ್ರೆ ಎಲ್ಲ ಮಂದಿ ಟೂರಿಸ್ಟ್ ಹುಡುಗರು ಅವರು ಎಲ್ಲರೂ ಮಾಸ್ಟರು ಟೀಚರ್ಗಳು ನೋಡ್ಲಕ್ಕೆ ಬರ್ತಾಯಿರ್ತಾರೆ, ಎಲ್ಲರೂ ಮಕ್ಕಳು ಬರ್ತಾಯಿರ್ತಾರೆ ಅಲ್ಲಿಗೆ. ಅದಕ್ಕೆ ಏನಪ್ಪ ಅಂದ್ರೆ ನೀವೆಲ್ಲರೂ ಏನಪ್ಪ ಅಂದ್ರೆ ಮೀಡಿಯಾದವ್ರಾಗಲಿ ಎಲ್ಲರೂ ಏನಪ್ಪ ಅಂದ್ರೆ ಸರ್ಕಾರ ಆಗಲಿ, ಇವತ್ತು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವ್ರು ಬಂದಮೇಲೆ ಅಭಿವೃದ್ಧಿ ಆಗಿರಿ ಎಲ್ಲ ಕಡೆ. ಇವತ್ತು ನಮ್ಮ ಸೇಡಂ ತಾಲೂಕು ಅಂತ ಇಟ್ಟು ಮತ್ತು ಮಲ್ಕೇಡ್ ಕೋಟೆ ಅಂತ ಅವ್ರು ಬಂದಮೇಲೆ ಆಗಿದ್ರಿ ಇವತ್ತು. ಅದಕ್ಕೆ ನೀವೆಲ್ಲರೂ ಏನಪ್ಪ ಅಂದ್ರೆ ಮೀಡಿಯಾದವರು ಮತ್ತು ನಮ್ಮ ಸಾಹೇಬರು ನೀವು ಎಲ್ಲರೂ ಸರ್ಕಾರ ಕೂಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತೀರಂತ ನಮಗಂತರ ಕಾಯಸದ. ನಮ್ಮ ಹೆಸರು ಮಲ್ಲಪ್ಪ ಆರ್ಬೋಳ್, ಮಲ್ಕೇಡ್.
ಅಮೋಘ ವರ್ಷ ನೃಪತುಂಗ ಮಹಾರಾಜರ ಜಯಂತಿ ಮಾಡಬೇಕಂತ ಇಲ್ಲಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಬಟ್ ಎಲ್ಲೋ ಅಲ್ಲಿ ಕಲ್ಯಾಣ ಚಾಲುಕ್ಯರದ ಬಾದಾಮಿಯಲ್ಲಿ ಭೀ ನೋಡಿರಿ, ಇಮ್ಮಡಿ ಪುಲಕೇಶಿ ಮಹಾರಾಜರದು ಯಾವ ಥರ ಮಾಡ್ತಿದ್ದಾರೆ. ಬಟ್ ನಮ್ಮ ರಾಷ್ಟ್ರಕೂಟರ ರಾಜ್ಯದಲ್ಲಿ ನಮ್ಮ ಒಂದು ಫೋಟೋ ನೋಡೋಕೆ ಭೀ ಅವ್ರದ್ದು ಒಂದು ಈ ಬ್ಯಾನರ್ ಇಲ್ಲ, ಏನೂ ಇಲ್ಲ, ಒಂದು ಸ್ಟ್ಯಾಚು ಇಲ್ಲ, ಅವ್ರದ್ದು ಒಂದು ಹೆಸ್ರಿಗೆ ಒಂದು ಬಸ್ ಸ್ಟ್ಯಾಂಡ್ ಕೂಡ ಇಲ್ಲ. ಅವ್ರದ್ದು ಏನೇ ಮಾಡಿದ್ರು ಅವ್ರದ್ದು ಹೆಸರು ಏನೂ ಉಳಿತಾ ಇಲ್ಲ. ಬಟ್ ಇದೇ ಕಂಟಿನ್ಯೂ ಮಾಡ್ಕೋಬೇಕಂತ ಸರ್ಕಾರದ ಬಳಿ ಮನವಿ ಮಾಡ್ಕೋತೀವಿ ನಾವು. ಕೋಟೆ ಏನು ಅಭಿವೃದ್ಧಿ ಡೆವಲಪ್ಮೆಂಟ್ ಏನೂ ಇಲ್ಲ. ಬಟ್ ನೀವೇ ನೋಡ್ತಿದ್ದಾರೆ, ಬಂದವರೇ ನೋಡ್ತಿದ್ದಾರೆ, ನಾವಂತೂ ಏನೋ ಪ್ಲೇ ಹೇಳೋ ಪ್ಲೇನೇ ಇಲ್ಲ. ಕೋಟೆಯಲ್ಲಿ ಏನಾಗುತ್ತಿದೆ ಅಂದರೆ ಕಟ್ಟಡ ಭೀ ಮಾಡ್ತಿದ್ದಾರೆ, ಕಟ್ಟಡ ಭೀ ಉಳ್ತಾ ಇದೆ. ಬಟ್ ಇನ್ನೂ ಡೆವಲಪ್ಮೆಂಟ್ ಬಗ್ಗೆ ಏನೂ ಆಗಿಲ್ಲ. ಬಜೆಟ್ ಎಲ್ಲ ಬಿಟ್ಟಿದ್ದಾರೆ, ಬಟ್ ಫಂಡ್ ಎಲ್ಲಿಗೆ ಹೋಯ್ತು, ಸರ್ಕಾರ ಸರ್ಕಾರ ಏನು ಮಾಡ್ತಿದೆ ಬಟ್ ಯಾರಿಗೂ ಗೊತ್ತಿಲ್ಲ, ಜನ ಯಾರೂ ಕೇಳೋರಿಲ್ಲಲ್ಲ. ಇಲ್ಲಿ ಕೋಟೆಯಲ್ಲಿ ಯಾರಿಗಾದರೂ ವಾಚ್ಮೆನ್ ಅಥವಾ ಯಾರಾದರೂ ಸೆಕ್ಯೂರಿಟಿ ಇಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸರ್ಕಾರಕ್ಕೆ. ಬಟ್ ಯಾವ ಥರ ಆಗ್ತಿದೆ ಅಂದರೆ ಇಲ್ಲಿ ಗಿಡ ಗಂಟೆ ಶೌಚಾಲಯ ಏನೂ ಇಲ್ಲ. ಬಟ್ ಡ್ರಿಂಕ್ ಮಾಡೋದು, ಇಲ್ಲೇ ಗುಟ್ಕಾ ತಿಂದು ಇಲ್ಲೇ ಒಗಾಸೋದು, ಮತ್ತು ಇಲ್ಲೇ ಬಾತ್ರೂಮ್ಗೆ ಹೋಗೋದು ಎಲ್ಲ ಇಲ್ಲೇ ಮಾ ನಮ್ಮ ನಮ್ಮ ಊರು ಸುತ್ತಮುತ್ತಿನವರೇ ಮಾಡ್ತಿದ್ದಾರೆ. ಬಟ್ ಬೇರೆಯವ್ರು ಯಾರೂ ಮಾಡ್ಲತ್ತಿಲ್ಲ. ಬಟ್ ಅದಕ್ಕೆ ಸರ್ಕಾರಲ್ಲಿ ನಾವು ಮನವಿ ಮಾಡ್ಕೋತೀವಿ. ಬಟ್ ಇಲ್ಲಿ ವಾಚ್ಮ್ಯಾನ್ ಆದರೆ ಸ್ವಲ್ಪ ಶೌಚಾಲಯ ಬಗ್ಗೆ ಸ್ವಲ್ಪ ಕ್ಲಿಯರಾಗಿ ಇರ್ತದೆ ರೀ. ಶ್ರೀಶೈಲ್ ಪೂಜಾರಿ, ಮಲ್ಕೇಡ ಇದೆ ಸ್ವಂತೂರು.
ಮಳಖೇಡ ಒಂದು ಮಾನ್ಯಖೇಟ ಸ್ಥಳದಲ್ಲಿ ಒಂದು ರಾಷ್ಟ್ರಕೂಟ ರಾಜಧಾನಿ ಮಾನ್ಯಖೇಟದ ಒಂದು ಫೋರ್ಟ್ ಅಂತೇಳಿ ಖಿಲಾ ಅಂತೇಳಿ ಇದೆ. ಆ ಕಿಲೆ ಹಿಂದೆ ಒಂದು ಭಾಳ ಒಂದು ಹಾಳ ಮಟ್ಟದಲ್ಲಿ ಎಲ್ಲ ಹಿಂದಕ್ಕೆ ಭಾಳಷ್ಟು ಹಾಳಾಗಿತ್ತು. ಈ ಭಾಗದ ಶಾಸಕರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲು, ವೈದ್ಯಕೀಯ ಶಿಕ್ಷಣ ಸಚಿವರು, ಈ ಭಾಗದಲ್ಲಿಂತ ಸಚಿವರಾದ ಮ್ಯಾಗ ಅದಕ್ಕೆ ಆರು ಕೋಟಿ ಒಂದು ಒಂದು ಸಲ ಮತ್ತು ಐದು ಕೋಟಿ ಒಂದು ಸಲ ಬಜೆಟ್ ಕೊಟ್ಟು ಇವತ್ತು ಅದು ಕೋಟೆಯನ್ನು ಪುನರ್ ನಿರ್ಮಾಣ ಸಲುವಾಗಿ ಕೈಗೆತ್ಕೊಂಡಿದ್ದಾರೆ. ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪ್ರಗತಿ ಆಗಬೇಕು, ಒಂದು ಪ್ರವಾಸಿ ತಾಣ ಆಗ್ಬೇಕಂತೇಳಿ ಗ್ರಾಮಸ್ಥರ ಒಂದು ಆಸೆ ಇದೆ. ಆಸೆ ಮಾನ್ಯ ಸಚಿವರು ಈಡೇರಿಸ್ತಾರ ಅನ್ನೋಂಥದ್ದು ನಮ್ಗೆ ಆಸೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಈಡೇರಿಸ್ತಾರೆ. ಮುಂದೆ ಬರುವಂಥ ದಿನದಲ್ಲಿ ಆ ಸಚಿವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ, ಅದು ಉನ್ನತ ಮಟ್ಟದಲ್ಲಿ ರಾಷ್ಟ್ರಕೂಟ ಕೋಟೆಯನ್ನು ಮೊದಲೇ ಹೇಗಿತ್ತು ಹಾಗೆ ಮಾಡ್ಬೇಕಂತೇಳಿ ಅವರು ಪಣ ತೊಟ್ಟಿದ್ದಾರೆ. ಮಳಖೇಡಕ್ಕೆ ಯಾವಾಗಲೂ ನಾನು ಬ್ಲ್ಯಾಂಕ್ ಚೆಕ್ ಮಳಖೇಡ ಡೆವಲಪ್ಮೆಂಟ್ ಸಲುವಾಗಿ ಅಂತೇಳಿ ಹೇಳಿದ್ದಾರೆ. ಆ ಕೋಟೆ ಮತ್ತೆ ಬಜೆಟ್ ಕೊಟ್ಟಿದ್ದಾರೆ. ಈಗಾಗಲೇ ಟೆಂಡರ್ ಹಂತದಲ್ಲಿದೆ. ಕೋಟೆಯಲ್ಲಿ ಒಳಗಡೆ ಒಂದು ಈ ಆನೆ ಸ್ತಂಭಗಳು ಇರ್ಬೋದು, ಈ ಒಂದು ಯಾವುದೋ ಒಂದು ಯಾವುದೋ ದೇವಿ ದೇವಸ್ಥಾನದ ಒಂದು ಕುಲ ದೇವಿದ ಒಂದು ರಾಷ್ಟ್ರಕೂಟ ಕುಲದೇವಿದ ದೇವಸ್ಥಾನ ಇರ್ಬೋದಂತ ಅನಿಸಿದೆ. ಅಲ್ಲಿ ಕುರುಗಳು ಸಿಕ್ಕಿದೆ. ಆ ಕುರುಗಳು ಈಗಾಗಲೇ ಇವರು ಆರ್ಕಾಲಜಿ ಡಿಪಾರ್ಟ್ಮೆಂಟ್ದವರು ಕುರುಗಳು ತೆಗೆದುಕೊಂಡು ಹೋಗಿದ್ದಾರೆ. ಒಂದು ದೇವಿಯ ಗುಡಿ ಅಂತೇಳಿ ಅಲ್ಲಿದು ಸೈಂಟಿಸ್ಟ್ಗಳು ಏನು ಬಂದಿದ್ರು ಅವರು ಹೇಳಿದಾರೆ. ಅಲ್ಲಿ ಒಂದು ದೊಡ್ಡ ಒಂದು ದೇವಿ ಹಿಂದಕ್ಕೆ ನೃಪತುಂಗ ರಾಜನ ಕುಲದೇವತೆ ಇರ್ಬೋದು ಅಂತ ನಮಗೆಲ್ಲರಿಗೆ ಅನ್ನಿಸ್ತಾ ಇದೆ. ಒಂದು ಪ್ರವಾಸಿ ತಾಣ ಆಗಬೇಕು, ಅಲ್ಲಿ ಕೋಣೆಗಳು ಆಗಬೇಕು, ಪ್ರವಾಸಿಗರು ಬಂದ್ರೆ ಅಲ್ಲಿ ವಾಸಿಸ್ಲಿಕ್ಕೆ ಒಂದು ಕೋಣೆಗಳು ಆಗಬೇಕು ಅನ್ನೋಂಥದ್ದು ನನ್ನ ಭಾವನೆ ಇದೆ. ರಾಜಶೇಖರ್ ಪುರಾಣಿಕ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ದಿನನಿತ್ಯ ಜನರು ಏನಂತಂದರೆ ಕೋಟೆ ನೋಡೋದಕ್ಕೋಸ್ಕರ ಬರುವಂಥ ಎಲ್ಲ ಕೋಟೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ನಮ್ಮ ಕೋಟೆಯಲ್ಲಿ ಏನಂತಂದರೆ ಮಲ ವಿಸರ್ಜನೆಗಾಗಿ ಮಾತ್ರ ಏನಂತಂದರೆ ಜನರು ಆ ಕೋಟೆಯ ಸ್ಥಳವನ್ನು ಉಪಯೋಗಿಸ್ತಾ ಇದ್ದಾರೆ. ಸರ್ಕಾರ ಏನಂತಂದರೆ ರಾಜ್ಯ ಸರ್ಕಾರ ಈ ಕಡೆ ಏನಂತಂದರೆ ಗಮನ ಹರಿಸಬೇಕು, ಹೆಚ್ಚಿನ ಹಣವನ್ನು ಏನಂತಂದರೆ ಕೊಡಬೇಕು. ಇಡೀ ವಿಶ್ವದಲ್ಲಿ ಏನು ಹೆಸರುವಾಸಿಯಾಗಿರ್ತಕ್ಕಂಥ ರಾಷ್ಟ್ರಕೂಟದ ರಾಜಧಾನಿ ಇವತ್ತು ನೋಡೋಕ್ಕೂ ಸಹ ಏನಂದ್ರೆ ಅಸಹ್ಯ ಪಡುವಂಥ ಸ್ಥಿತಿಗೆ ಏನಂತಂದರೆ ತಲುಪಿದೆ ಅಂತಂದರೆ ಇಲ್ಲಿನ ಅಂತಂದರೆ ಸರ್ಕಾರವೇ ಇದಕ್ಕೆ ಏನಂತಂದರೆ ಹೊಣೆಯನ್ನು ಹೊರಬೇಕಾಗುತ್ತದೆ. ಈಗಾಗಲೇ ಅಲ್ಪ ಸ್ವಲ್ಪ ಕಾಮಗಾರಿಯು ಏನಂತಂದರೆ ನಡೆದಿದೆ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈಗಿನ ರಾಜ್ಯ ಸರ್ಕಾರದ ಸೆಕ್ರೆಟರಿ ಆಗಿರ್ತಕ್ಕಂಥ ಶ್ರೀಮತಿ ಏನಂತಾರೆ ರಜನೀಶ್ ಗೋಯಲ್ ಮೇಡಮ್ ಅಂತ ನಾವು ಹೇಳ್ಬೋದು. ಅವರು ಮೊದಲು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥ ಅಲ್ಪ ಹಣದಿಂದ ನಂತರ ಸ್ವಲ್ಪ ಸ್ವಲ್ಪ ಹಣ ಬಿಡುಗಡೆ ಮಾಡಿ ಇವತ್ತು ಅಲ್ಪ ಸ್ವಲ್ಪ ಅಭಿವೃದ್ಧಿ ಆದರೂ ಕಾಣಿಸ್ತಾ ಇದ್ದೇವೆ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಈ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ ಈ ಕೋಟೆಯ ಅಭಿವೃದ್ಧಿ ಮಾಡಿದ್ರೆ ಏನಂತಾರೆ, ಈ ಕೋಟೆಯಲ್ಲಿ ಏನು ಪಕ್ಕದಲ್ಲಿ ಹರಿತಕ್ಕಂಥ ಕಾಗಿಣಾ ನದಿಯ ಮುಖಾಂತರವಾಗಿ ಕೋಟೆಯನ್ನು ಒಂದು ಸುಂದರವಾಗಿ ನಾನಂತಾರೆ ಪ್ರವಾಸಿ ತಾಣವನ್ನಂತೂ ಮಾಡ್ಬೋದು. ನಮ್ಮಲ್ಲಿ ದೊರಕಿರ್ತಕ್ಕಂಥ ಅಲ್ಪ ಸ್ವಲ್ಪ ಅವಶೇಷಗಳೇನಿವೆ ಈ ಭಾಗದಲ್ಲಿ ಇಟ್ಟು ಈ ಭಾಗದಲ್ಲಿ ಏನಂತಂದರೆ ಕೋಟೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕಂತೇಳಿ ಏನಂತಂದರೆ ಈ ಸಂದರ್ಭದಲ್ಲಿ ನಾನು ಕೇಳೋಕೆ ಇಷ್ಟಪಡ್ತಾ ಇದ್ದೀನಿ. ನಾನು ರಾಜೀವ್ ಕಟ್ಟಿ, ಮಳಖೇಡ್ ನಮೋ ಬುದ್ಧ ಸೇವಾ ಕೇಂದ್ರ ಅಧ್ಯಕ್ಷರು.
ಪ್ರತಿ ವರ್ಷ ನಾವು ಸರ್ಕಾರದಿಂದ ಆ ಘೋಷಣೆಗಳನ್ನು ಕೇಳ್ತಾ ಇರ್ತೀವಿ, ಅಷ್ಟು ಕೋಟಿ ಸ್ಯಾಂಕ್ಷನ್ ಆಗಿದೆ, ಇಷ್ಟು ಕೋಟಿ ಸ್ಯಾಂಕ್ಷನ್ ಆಗಿದೆ ಆ ಕೋಟೆ ದುರಸ್ತಿ ಸಲುವಾಗಿ. ಆದರೆ ನಾವು ಅಲ್ಲಿ ಗ್ರೌಂಡ್ ಲೆವೆಲ್ನಲ್ಲಿ ಹೋಗಿ ನೋಡಿದರೆ ಅಯ್ಯೋ ಅನ್ನಿಸ್ತದೆ. ಯಾಕಂತಂದರೆ ನಾವು ಪೇಪರ್ನಲ್ಲಿ ಎಲ್ಲ ಓದ್ತಾ ಇರ್ತೀವಿ, ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, ಎಷ್ಟೋ ಕೋಟಿ ಸ್ಯಾಂಕ್ಷನ್ ಆಗಿದೆ, ಏನೋ ಕೆಲಸ ನಡೆದಿದೆ ಅಲ್ಲಿ ಅಂತ. ಇಷ್ಟೆಲ್ಲ ಜನ ರಾಷ್ಟ್ರಕೂಟರ ಆಳ್ವಿಕೆಯ ಬಗ್ಗೆ ನಾವು ಇತಿಹಾಸದಲ್ಲಿ ಓದ್ತೀವಿ, ಎಷ್ಟು ರಿಚ್ ಇದೆ ಇದು ಹಿಸ್ಟ್ರಿ ಮತ್ತು ಕಲ್ಚರ್ ಅಂತ ನಾವು ಅಲ್ಲಿ ಹೋಗಿ ನೋಡಿದರೆ ಅಲ್ಲಿ ಏನೂ ಕಾಣೋದಿಲ್ಲ. ಅಷ್ಟು ವಿಶೇಷತೆಯೇ ಅಲ್ಲಿ ಏನೂ ನಮಗೆ ದೊರಕೋದಿಲ್ಲ. ಯಾಕಂತಂದರೆ ನಿಜವಾಗಿಯೂ ಆ ಕೆಲಸ ಅಲ್ಲಿ ಕರೆಕ್ಟಾಗಿ ಆಗ್ತಾ ಇದೆಯೋ ಇಲ್ಲೋ ಅಂತ ಅದು ಪರಿಶೀಲನೆ ಮಾಡಬೇಕು. ಸೊ ಹಾಗಾಗಿ ನಾ ಈ ಒಂದು ಸ್ಟೇಟ್ಮೆಂಟ್ ಮುಖಾಂತರ ಅಧಿಕಾರಿಗಳಿಗೆ ಮತ್ತು ಸಚಿವಾಲಯಕ್ಕೆ ಒಂದು ಮನವಿ ಮಾಡ್ಕೊತೇನೆ. ಏನಾದರೂ ಅಲ್ಲಿ ಯಾವಾಗಲೂ ಒಂದು ಸ್ಪೆಷಲ್ ಸ್ಕೀಮ್ನಲ್ಲಿ ಅದು ಹಣ ಬಿಡುಗಡೆ ಆಗುತ್ತೆ ಅಂತಂದರೆ ನಿಜವಾಗಿಯೂ ಆ ಕೆಲಸ ಗ್ರೌಂಡ್ ಲೆವೆಲಲ್ಲಿ ಕರೆಕ್ಟಾಗಿ ಆಗಬೇಕು ಅಂತ ನನ್ನ ಆಶಯ.
ಅಂತ ದೊಡ್ಡ ದೊರೆಗಳದ್ದು ಅಸ್ತಿತ್ವ ಸ್ವತಃ ಮಳಖೇಡದಲ್ಲೇ ಏನೂ ಇಲ್ಲ. ಕೋಟೆ ಅಂತೂ ಪೂರ್ಣ ಪ್ರಮಾಣದಾಗ ಬಿದ್ದದ. ಸರ್ಕಾರ ಪ್ರತಿ ವರ್ಷ ಬಜೆಟ್ದಾಗ ಹತ್ತು ಕೋಟಿ ಕೊಟ್ಟಿವಿ, ಇಪ್ಪತ್ತು ಕೋಟಿ ಕೊಟ್ಟಿದ್ವು ಅಂತಾರೆ. ಅಲ್ಲಿ ಅಭಿವೃದ್ಧಿ ನೋಡಿದ್ರೆ ಶೂನ್ಯ ಅದ. ಸರ್ಕಾರ ಅದ್ರ ಬಗ್ಗೆ ದೊಡ್ಡ ಪ್ರಮಾಣದಾಗ ಗಮನ ಹರಿಸ್ಬೇಕು. ಒಂದು ವೇಳೆ ಮುಂದಿನ ದಿನಮಾನದಾಗ ಇದು ಸರ್ಕಾರದ ಬಗ್ಗೆ ಗಮನ ಹರಿಸಲಿಲ್ಲ ಅಂದ್ರೆ ನಮ್ಮ ಕಲ್ಯಾಣ ವಿಕಾಸ ವೇದಿಕೆಯಿಂದ ಉಗ್ರ ಪರ ಉಗ್ರವಾದ ಹೋರಾಟ ಮಾಡ್ತೀವಿ. ಕೋಟೆ ಏನದ, ನೀವು ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಕೊಟ್ಟಂದ್ರೆ ಇನ್ನೊಮ್ಮೆ ಹೊಸ ಕೋಟೆನೇ ಆಗ್ತದೆ. ಆದ್ರೆ ನೀವು ಅದು ರಿಪೇರಿ ಮಾಡೋದು ಅಷ್ಟು ಆಟ ಮೊತ್ತದಾಗ ನೀವು ರಿಪೇರಿ ಮಾಡೋದಾಗಲ್ಲ ಅಂತಂದ್ರೆ ಅದು ಎಲ್ಲಿ ಸೋರಿಕೆ ಆಗ್ಲತ್ತದ ಅನ್ನೋದು ಸರ್ಕಾರ ಗಮನ ಹರಿಸ್ಬೇಕು. ಅದಕ್ಕೆ ನಾವು ಕೇಳ ಮೂಲಭೂತ ಸೌಲಭ್ಯ ಮೊದಲು ಕೋಟೆ ಒಳಗೆ ಆಗಬೇಕು. ಕೋಟೆದಾಗ ಒಂದು ಮೂರ್ನಾಲ್ಕು ಮನೆ ಅತಿಕ್ರಮಣ ಆಗ್ಯಾವ. ಅವರನ್ನು ಕೂಡಲೇ ಬೇರೆ ಅವ್ರಿಗೆ ಅನುದಾನ ಕೊಟ್ಟಾಗಲಿ ಏನೋ ಒಂದು ಬೇರೆ ಒಂದು ಅವಕಾಶ ಮಾಡಿ ಅವರಿಗೆ ಕೋಟೆಯಿಂದ ಹೊರಗೆ ಹಾಕಿ ಕೋಟೆ ಒಂದು ಒಳಗೆ ಗಾರ್ಡನ್ ಆಗಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ್ರೆ ನಮ್ಮ ಇತಿಹಾಸದ ಏನದ, ನಾವು ಹಿಂದಕ್ಕೆ ಏನಿದ್ದೀವಿ ಅನ್ನೋದು ಮುಂದಿನ ಜನ್ರೇಷನ್ಗೆ ಉಳೀತದೆ. ಇಲ್ಲಾಂತಂದ್ರೆ ಅದು ವರ್ಷಕ್ಕೆ ವರ್ಷಕ್ಕೆ ಅದೇ ರೀತಿ ಬೆಳ್ಕೊತ ಹೋಗ್ತದೆ. ಅದಕ್ಕೆ ನಾ ಮತ್ತೊಮ್ಮೆ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಈ ಕೂಡಲೇ ಅದು ಮಳಖೇಡ ಕೋಟೆಯನ್ನು ವ್ಯವಸ್ಥಿತವಾಗಿ ಅಭಿವೃದ್ಧಿ ಮಾಡಬೇಕು. ಜೊತೆಗೆ ಮಳಖೇಡ ಮತ್ತು ನಾಗಾವಿ ಏನು ಸ್ಮಾರಕಗಳವ, ನಾಗ ಮಳಖೇಡ ನಾಗಾವಿ ಸನ್ನತಿ ಸ್ಮಾರಕಗಳನ್ನು ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿಸಲು ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತೀನಿ. ನನ್ನ ಹೆಸರು ಮುತ್ತಣ್ಣ ನಡಗಿರಿ ಅಂತ, ಕಲ್ಯಾಣ ನಾಡು ವಿಕಾಸ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ.